ಇವತ್ತಿನ ಲೈಫ್ ಸ್ಟೈಲ್ಗೆ, ಇವತ್ತಿನ ದಿನಗಳಲ್ಲಿ ಶುಗರ್ ಅನ್ನೋದು ಪ್ರತಿಯೊಬ್ಬರನ್ನು ಕೂಡ ಕಾಡ್ತಾ ಇದೆ. ಡಯಾಬಿಟಿಕ್ ಪೇಷಂಟ್ ಅಂತ ಅಂದರೆ ಸ್ವಲ್ಪ ಜಾಸ್ತಿನೇ ಕೇರ್ ಮಾಡಬೇಕಾಗತ್ತೆ. ಅದರಲ್ಲೂ ಡಯಾಬಿಟಿಕ್ ಪೇಷಂಟ್ಗೆ ಏನಾದ್ರೂ ಕೂಡ ಸ್ವಲ್ಪ ಗಾಯ ಆಗಿ ಅಥವಾ ಕಾಲು ಗ್ಯಾಂಗ್ರೀನ್ ಏನಾದರೂ ಆಗಿಬಿಟ್ರೆ ಆಸ್ಪತ್ರೆಗೆ ಹೋದರೆ ಆ ಕಾಲನ್ನೇ ಕಟ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಜನರನ್ನ ಕಾಡ್ತಾ ಇರುವಂತಹ ದೊಡ್ಡ ಸಮಸ್ಯೆ ಮತ್ತು ದೊಡ್ಡ ಟೆನ್ಷನ್ ಇದೊಂಥರ. ಆದರೆ ಈ ಒಂದು ಹಾಸ್ಪಿಟಲ್ನಲ್ಲಿ ಕಾಲು ಏನಾದರೂ ಗಾಯ ಆಗಿದ್ರೆ ಅದಕ್ಕೆ ಟ್ರೀಟ್ಮೆಂಟನ್ನು ಕೊಟ್ಟು ವಾಸಿ ಮಾಡ್ತಾರೆ. ಅದು ಯಾವ ಹಾಸ್ಪಿಟಲ್ಲು? ಕೋಲಾರದಲ್ಲಿರುವಂತಹ ಸಿಟಿ ಹೆಲ್ತ್ ಕೇರ್. ಈ ಹಾಸ್ಪಿಟಲ್ನ ವಿಶೇಷತೆ ಏನು, ಈ ಹಾಸ್ಪಿಟಲ್ನಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಸಿಗುತ್ತೆ, ಡಾಕ್ಟರ್ ಹತ್ರನೇ ಮಾತಾಡ್ಸೋಣ ಬನ್ನಿ.
ನಮ್ಮ ಆಸ್ಪತ್ರೆ ಮುಖ್ಯವಾಗಿ ಡಯಾಬಿಟಿಕ್ ಫುಟ್ ಗ್ಯಾಂಗ್ರೀನ್ ಬಗ್ಗೆ ಸೇವೆಯನ್ನು ಕೊಡ್ತಾ ಇದೆ. ಮೊದಮೊದಲು ನಾವು ನಾರ್ಮಲ್ ಆಗಿ ಆಸ್ಪತ್ರೆ ನಡೆಸ್ತಾ ಇದ್ವಿ. ಸುಮಾರು ಎರಡು ಸಾವಿರದ ಹದಿನಾರರಿಂದ orientation towards diabetic foot gangrene ಬಗ್ಗೆ ಹೋಯಿತು. ಆವತ್ತಿಂದ ಎಂಟು ವರ್ಷಗಳ ಕಾಲ ನಾವು ಡಯಾಬಿಟಿಕ್ ಫುಟ್ ಗ್ಯಾಂಗ್ರೀನ್ ಬಗ್ಗೆ ಅಥವಾ ಡಯಾಬಿಟಿಕ್ ಫುಟ್ ಅಲ್ಸರ್ ಬಗ್ಗೆ, ವ್ರಣ ಅಂತ ಹೇಳ್ಬೋದು, ಗಾಯ ಅಂತ ಹೇಳ್ಬೋದು, ಗ್ಯಾಂಗ್ರೀನ್ ಅಂತ ಹೇಳ್ಬೋದು, ಇದ್ರ ಬಗ್ಗೆ ನಾವು ತುಂಬ ಕೆಲವು ರಿಸರ್ಚ್ ಓರಿಯೆಂಟೆಡ್ ಪ್ರೋಟೋಕಾಲ್ಸ್ನ ತಗೊಂಡು ಬಂದು ಅದರ ಬಗ್ಗೆ ಸೇವೆ ಮಾಡ್ತಾಯಿದ್ವಿ. ಸುಮಾರು ಶಾತವಾರು ಶೇಕಡ ಪರ್ಸೆಂಟೇಜ್ ವೈಸ್ ಎಂಬತ್ತೈದು ಪರ್ಸೆಂಟ್ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.